ಅದಕ್ಕ
ಏನ್ ಹೇಳ್ತಾರ ತಮ್ಮ?
ಹ್ಞೂ ಮತ್ತ ದ್ರೌಪದಿ ಕಡೆ ಹೋಗ್ಯಾಳ.
ಎಲ್ಲಿ ಹೋಗ್ಯಾಳು?
ದ್ರೌಪದಿ ಕಡೆ ಹೋಗ್ಯಾಳ್ರಿ.
ಆ ದ್ರೌಪದಿ ನಿನ್ನ ಮಣ್ಣು ಮುಗ್ಸೋತನ ಬಿಡುವಂಗ ಕಾಣಂಗಿಲ್ಲ ಈಕಿ.
ಹೌದ ಹೌದ್ರಿ.
ಹೆಂಗ?
ಆಕೆ ಮೊದಲು ಮಣ್ಣು ಮುಕ್ಕ್ಯಾಳ, ಈಕಿ ಇನ್ನು ಮುಂದೆ ಮಣ್ಣು ಮುಕ್ತಾಳ.
ಹೌದು.
ಆ ದ್ರೌಪದಿದ ಸುದ್ದಿ ಕೇಳ್ತಾಳ.
ಹೌದ ಹೌದ್ರಿ.
ಹಾ.
ಏನು ಮಾಡ್ಯಾಳ ತಾಕಿ?
ಹ್ಞೂ ಏನು ಮಾಡ್ಯಾಳತ?
ನಾ ಮೊದಲು ಹಾಕಿದ ಅಲ್ಲೇ ಬಿಟ್ಟಾಳ.
ಹ್ಞೂ ಏನಾತ?
ಗಂಡನ ಸಂಬಂಧ ನಾವೇನ ಬಂದಿಲ್ಲ, ಹೇಂತಗಳ ಸಂಬಂಧ ನೀವು ಬಂದಿರಿ ಅಂತ ಅನ್ನೋದಕ್ಕಾಗಿ ನಾ ಏನಂತೇಳಿ ವಾದ ಕೊಟ್ಟಿನಿ ಈಕಿಗೆ.
ಹೌದ್. ಹ್ಞೂ ಏನಾತ?
ಏನ?
ಏ ಗಂಡ ಬೇಕಂತೇಳಿ ನೀ ಸ್ವಯಂವರ ಹೂಡಿದಿ.
ಹೌದ ಹೌದ್ರಿ.
ಹೌದು.
ವಿದ್ಯಾಶ್ರೀ,
ಹ್ಞೂ ಹ್ಞೂ
ಹಾ.
ಗಂಡ ಬೇಕಂತೇಳಿ ನೀ ಸ್ವಯಂವರ ಹೂಡಿದಿ.
ಹೌದು.
ಯಾಕ ಸ್ವಯಂವರ ಹೂಡಿದಿ ಗಂಡನ ಸಂಬಂಧ ಆತ ನಾವು ವಾದ ಮಾಡಿ ಹೋಗೇನಿ, ಅದನ್ನ ಏನ್ರ ಸುಳ್ಳು ಮಾಡ್ಯಾಳನ?
ಏನ್ ಮಾಡ್ತಾಳು?
ಹ್ಞೂ ಸುಳ್ಳು ಮಾಡಿಲ್ಲ.
ಸುಳ್ಳು ಮಾಡಾಕ ಮೇಲಿಲ್ಲ. ಯಾಕಂದ್ರೆ ಗಂಡ ಬೇಕಂತ ಹೇಳಿ ಸ್ವಯಂವರ ಹೂಡ್ಯಾಳು.
ಹೌದ ಹೌದ್ರಿ.
ಹೌದು.
ನಂದು ನನಗ ಹೇಳಿ ನಾ ಕೇಳಿದಂಥದ್ದು ಹೊಳ್ಳಿ ನನಗ ಹೇಳಿ ಶಾನಿ ಆಗಾಕ ಹೊಂಟಾಳ. ಇಂಥವ್ರು ಭಾಳ ಮಂದಿ ಆಗ್ಯಾರ.
ಹೌದ ಹೌದ್ರಿ.
ಹಾ.
ನಮ್ಮದು ನಮಗ ಹೇಳಿ ಹೇಳಿ ಶಾನಿ ಆಗವ್ರು ಭಾಳ ಮಂದಿ ಅದಾರು.
ಹೌದ್.
ಹೌದು.
ಅದಕ್ಕೆ ಹೇಳಾಕತ್ತಾಳ ಏನಂತ?
ಹ್ಞೂ ಏನಾತ?
ಏನ?
ಏ ದ್ರೌಪದಿ ಮೆಟ್ಟಿಗೆ ಹಚ್ಚಾಳತ್ತ.
ಹಾ.
ಹ್ಞೂ ಮೆಟ್ಟಿಗೆ ಹಚ್ಚಾಳತ.
ಯಾವಾಗ ಮೆಟ್ಟಿಗೆ ಹಚ್ಚಾಳು?
ಹ್ಞೂ ಯಾವಾಗ?
ಈಕೆ ಅದು ಹೋಗಿ ನೋಡ್ಯಾಳನ?
ಹೌದ ಹೌದ್ರಿ.
ಈ ಮಸಬಿನಾಳ ವಿದ್ಯಾ ಹೋಗಿ ನೋಡಿದಂಗ ಕಾಣಕತ್ಯಾಳ.
ಹಾ ಹಾ.
ಹೆಂಗ?
ಹೆಂಗ ಮೆಟ್ಟಿಗೆ ಹಚ್ತಾಳ ಆಕಿ?
ಹೆಂಗ?
ಹ್ಞೂ ಹೆಂಗ?
ತಾನ ಹೇಳ್ತಾಳ ಏನಂತ?
ಏನಂತ ಹೇಳ್ತಾಳ್ರಿ?
ಏ ದ್ರೌಪದಿ ಅಂದ್ರ
ಹ್ಞೂ ದ್ರೌಪದಿ ಅಂದ್ರ
ಪಾರ್ವತಿ ರೂವತ್ತ.
ಹ್ಞೂ ಪಾರ್ವತಿ ರೂಪ ಆತ.
ಹಾ.
ಯಾಕಂದ್ರ ಆ ಕಾಮಧೇನು ಆಕಳಿಗೆ
ಹ್ಞೂ ಯಾಕ? ಹೌದ ಹೌದ್ರಿ.
ಹಾ.
ಬೆನ್ನ ಹತ್ತಿದ್ವು ಅಂತ ಆಕಳ,
ಹ್ಞೂ ಏ ಐದು ಹೋರಿಗಳು.
ಹೋರಿ.
ಹೋರಿಗಳ ಬೆನ್ನ ಹತ್ತಿದ್ವು ಅಂತ ಆಕಳಿಗೆ
ಹೌದ ಹೌದ್ರಿ.
ಹೌದ.
ಬೆನ್ನ ಹತ್ತಿದಾಗ
ಹಾ ಹಾ.
ಹಾ.
ಈಕೆ ಪಾರ್ವತಿ ಏನಂದಳತ್ತ, ಏನ ನಿನ್ನ ಜಲಮ 5 ಮಂದಿ ಬೆನ್ನ ಹತ್ಯಾರ ನಿನಗ ಅಂದಳತ್ತ.
ಹೌದ ಹೌದ್ರಿ.
ಹಾ.
ಅಂದಾಗ ಆ ಕಾಮಧೇನು ಆಕಳ ಏನು ಮಾಡ್ತತ್ತ?
ಹಾ ಹಾ.
ಏನ್ ಮಾಡಿ?
ಹ್ಞೂ ಈಕೆಗೆ ಶ್ರಾಪ ಕೊಟ್ಟೈತೆ ಆತ.
ನನಗ ನೀ ಅಂಗಷದ ಅಂದ ಬಳಕ ನಿನಗ ಶ್ರಾಪ ಕೊಡ್ತಾನ,
ಹಾ ಹಾ.
ಹಾ.
ಮುಂದೆ ಹೋಗಿ ನೀನು 5 ಮಂದಿ ನಾಳು ಅಂತೇಳಿ ಶ್ರಾಪ ಕೊಡ್ತತ್ತ ಅದು ದ್ರೌಪದಿಗೆ.
ಹೌದ ಹೌದ್ರಿ.
ಹೌದು.
ಆಕೆ ಹೇಳ್ಯಾಳ,
ಹ್ಞೂ ಏನಾತ?
ಹಾ.
ಪಾರ್ವತಿ ರೂಪ ಐತತ್ ಹೇಳ್ಯಾಳ.
ಹೌದ್.
ಹಾ.
ಯಾರದ?
ಹ್ಞೂ ಯಾರ್ದ?
ದ್ರೌಪದಿದ.
ಹಾ ಹಾ.
ಹಾ.
ಪಾರ್ವತಿ ರೂಪ ಐತತ್ ನೀನ ಹೇಳತ್ತಿ.
ಹೌದ ಹೌದ್ರಿ.
ಹೌದು.
ಆದ್ರ ಅಲ್ಲಿ ದೊಡ್ಡ ಸಭಾದಾಗ ಏನು ಮಾಡಿದ್ರು?
ಏನು ಮಾಡೀರ?
ಏನ್ ಮಾಡ್ರಿ?
ಈಕಿನ ಕ್ವಾಟಾರತ.
ಹಾ ಹಾ.
ಕಣದ ಲಕ್ಷ್ಮಣ ಅಂದ್ರೆ ಹೆಂಗತ್ ಹೇಳ್ತಾಳ ಈಕಿ.
ಹಾ.
ಹ್ಞೂ ಹೆಂಗ?
ಏ ಮಾಡ್ಕೊಂಡು ಹೆಂಡ್ತಿನ ಬ್ಯಾರೆದವ್ರಿಗೆ ಕೊಡ್ತಾರೆ ಇವ್ರ ಅಂತ ಹೇಳ್ತಾಳ. ನಿನ್ನ ಮರ್ಯಾದೆ ನೀನ ಕಳ್ಕೊಬೇಡ ವಿದ್ಯಾ.
ಹೌದ ಹೌದ್ರಿ.
ಹೌದು, ಯಾರು ಹೋಗತಿ ಇಲ್ಲಿ?
ಮುಚ್ಚಂಡಿ ಗ್ರಾಮದಾಗ ನಿನ್ನ ಮದುವೆ ಮಾಡಿ ಕೊಟ್ಟಾರ ನನಗಂತ ಹೇಳೇನಿ,
ಹಾ ಹಾ.
ಹೌದು.
ಮತ್ ನೀ ಬ್ಯಾರೆದವ್ರ ಬೆನ್ನ ತಗೋಕೆ ಇಲ್ಲ.
ಹ್ಞೂ
ಅದ ಕಾಣ್ತೈತಮ್ಮ.
ನಾ ಹೋಗಂದ್ರ ಹೋಗಕ್ಕೆ.
ಏ ನೀ ಹೊಕ್ಕನಂದ್ರು ನಾ ಬಿಡು ಮಗ ಅಲ್ಲ,
ಹೌದ ಹೌದ್ರಿ.
ಹೌದು.
ನಿನ್ನ ಜಗ್ಗಿ ತಂದ ಮಾತ ಜಲಮ ಮಾಡವದನ್ನ ತಿಳ್ಕೊಂಡ ನಿನ್ನ ಮನದಾಗ.
ಹಾ ಹಾ.
ಹಾ.
ಅದಕ್ಕ ಹೇಳ್ತಾಳ ಏನತ್ತ?
ಏನ?
ಏನಾತ?
ಏ ಮಾಡ್ಕೊಂಡು ಹೇಳ್ತೀನಿ ಮತ್ತೊಬ್ರಿಗೆ ಕೊಟ್ಟರಿ,
ಹೌದ್.
ಹಾ.
ಅಲ್ಲಿ ದುಷ್ಟ ದುಶಾಸನ ಶಿರಿ ಸೆಳ್ಯಾಕೈತಾನೋ, ನೀವು 5 ಮಂದಿ ಗಪ್ಪ ಕೂತರಿ ಅಂತ ಹೇಳತ್ತ.
ಹೌದ ಹೌದ್ರಿ.
ಹೌದ.
ಇದನ್ನೊಂದು ದಾಂಡಿಗೆ ತೆಗೆದು ಹೇಳ.
ಹಾ ಹಾ.
ಹಾ
ಇದನ್ನೊಂದು ದಂಡಿಗೆ ತೆಗೆದು ಇಡು.
ಹೌದ್.
ನೀ ಏನಂತ ಹೇಳ್ತಿ? ಪಾರ್ವತಿ ರೂಪ ಐತಿ ದ್ರೌಪದಿದ ಅಂತ ಹೇಳ್ತಿ.
ಹೌದ ಹೌದ್ರಲ್ಲ.
ಹಾ
ದುಷ್ಟ ದುಶಾಸನ ಸೀರೆ ಸೆಳಿತಿದ್ದ,
ಹಾ ಹಾ.
ಹೌದು.
ಆದ್ರ ಅಲ್ಲಿ ನಿನ್ನ ಪಾರ್ವತಿ ರೂಪ ಎಲ್ಲಿ ಹೋಗಿತ್ತ?
ಹಾ
ಎಲ್ಲಿ ಹೋಗಿತ್ತ?
ಆ ದುಷ್ಟ ದುಶಾಸನ ಅವನ ಏನ್ರ ಹೊಡಿಯುವಂತದ ಶಕ್ತಿ ಇಲ್ಲ ಆಗಿತ್ತ ಈಕಿಗೆ ಪಾರ್ವತಿಗೆ.
ಹೌದ್. ಹೌದ ಹೌದ್ರಲ್ಲ.
ಹಾ
ಮತ್ ನಿನ್ನ ಪಾರ್ವತಿದ ಶಕ್ತಿ ಇಲ್ಲ ಅಂದಂಗ ಆತ್ಲ ಈ ಮಾತ ಮೇಲೆ.
ಹೌದ್.
ಇಲ್ಲ ಮತ್ತ.
ಪಾರ್ವತಿ ಶಕ್ತಿ ಇಲ್ಲ ಅಂದಂಗ ಆತ್ಲ.
ಹೌದ ಹೌದ್ರಿ.
ಹಾ
ಪಾರ್ವತಿ ರೂಪ ಅಂತ ಹೇಳತ್ತಿ, ಅಕ್ಕಿದ ಅಲ್ಲಿ ಶಕ್ತಿ ಎಲ್ಲಿ ಹೋಗಿತ್ತ?
ಎಲ್ಲಿ ಹೋಗಿತ್ತ?
ಎಲ್ಲಿ ಹೋಗಿತ್ತು?
ಏ ನನಗೆ ಸೀರೆ ಬರ್ಲಿ ಅಂತೇಳಿ ಹೇಳಿ
ಹೌದ ಹೌದ್ರಿ.
ಹಾ
ಸ್ವತಃ ಆಕೆ ಸೀರೆ ತಗೋಬೇಕಾಗಿತ್ತು.
ಹೌದ್.
ಪಾರ್ವತಿ ಆದ್ರ
ಯಾರನ್ನ ನೆನೆಸೇದೆ ಅಪ್ಪಿಚ್ಚಗ ನಿನ್ನ ಪೀರಿ?
ಯಾರನ್ನ?
ಆಕೆ ಹಂಗೆ ಉಗುಳ್ಕೊತ ಹೊಂಟಾಳ ನೋಡ, ಇಲ್ಲಿ ರೋಗ ಹತ್ತೈತ ನೋಡಕ್ಕಿಗೆ.
ಚಟ ಐತೆ ಆಕಿಗೆ.
ಅದಕ್ಕ ತಮ್ಮ ಆಕೆ ಏನು ಮಾತಾಡ್ತಾಳ ಆಕಿಗೆ ಗೊತ್ತಿಲ್ಲ ಆಗೈತಿ.
ಹಾ ಹಾ. ಹೌದ ಹೌದ್ರಿ.
ಹೌದು.
ಆಕೆ ಏನು ಬಾಯಿಗೆ ಬರ್ತೈತಿ ಅದನ್ನ ಮಾತಾಡಕೈತಾಳ.
ಹೌದ ಹೌದಲ್ಲ.
ಹಾ
ಏನು ಮಾತಾಡಕೈತೀನಿ, ಏನು ಮಾತಾಡಿದಿರ ಏನಾಕೈತೆ ಅನ್ನುವಂಥದ್ದು ತಿಳ್ಕೊ.
ಹಾ
ಹಾ ಹಾ.
ಅದಕ್ಕೆ ಜ್ಞಾನಿಗಳು ಹೇಳ್ತಾರ, ಮಾತಾಡಿದ್ರೆ ಹೋತು, ಮುತ್ತು ಹೊಡೆದ್ರೆ ಹೋತು, ಹೊಳ್ಳಿ ಬರಂಗಿಲ್ಲ.
ಹಾ ಹಾ.
ಹಾ
ಅದು ಬ್ಯಾರೇನ ಐತೆ ಯಾವ ಪದ ಮಾಡ್ಯಾನ 4 ವರ್ಷದ ಹಿಂದೆ.
ಹೌದ ಹೌದ್ರಿ.
ಹಾ
ಮತ್ತಿದು ಒಂದು ಬ್ಯಾರೇನ ಐತೆ ಆಮೇಲೆ ತಮ್ಮ,
ಇದು ಒಂದು ಬ್ಯಾರೇನ.
ಇದು ಒಂದು ಬ್ಯಾರೇನ ಐತಿ.
ಹ್ಞೂ, ಇದ್ರಾಗ ಇದು ಒಂದು ಬೇರೆ ಐತಿ.
ಹಾ
ಅದಕ್ಕ ದ್ರೌಪದಿಯ ಶಕ್ತಿ ಎಲ್ಲಿ ಹೋಗಿತ್ತ?
ಎಲ್ಲಿ ಹೋಗಿತ್ತ?
ಪಾರ್ವತಿ ರೂಪ ಅಂತ ಹೇಳತಿ,
ಹೌದ್.
ಹೌದು.
ಸ್ವತಃ ಆಕೆ ಅಲ್ಲಿ ಶಕ್ತಿ ಅಲ್ಲಿ ಏನು ಮಾಡ್ಯಾಳ ಅಂದ್ರೆ ಸೀರೆ ಸೆಳಸ್ಕೋಬೇಕಾದ್ರ
ಹೌದ ಹೌದ್ರಿ.
ಹಾ
ನಿಮ್ಮವ್ವನ ಶಕ್ತಿ ಅಲ್ಲಿ ಏನೂ ಇಲ್ಲ, ಕಡಿಮೆ ಆಗೈತಿ.
ಹಾ ಹಾ.
ಹಾ
ಅಲ್ಲಿ ನಿಮ್ಮವ್ವ ಸೀರೆ ಬಿಡತ್ ಬೇಡಬೇಕಾದ್ರ
ಹೌದು.
ಬೇಡಬೇಕಾದ್ರ.
ಇದು ಮೊದಲ ಬೇಡ್ಕೋ ಜಾತಿ ಓ ಮಾಸ್ತರ್,
ಹೌದ ಹೌದ್ರಿ.
ಹಾ ತಿರ್ಕೊಂತಿರು ಕುಲ.
ಬೇಡ್ಕೋ ಜಾತಿ.
ಹೌದು.
ಬೇಡ್ಕೊಂಡ್ ಜಾತಿ.
ಯಾರನ್ನ ಬೇಡ್ಕೊಂಡಾಳ?
ಯಾರನ್ನ?
ಯಾರನ್ನ?
ಸೀರೆ ಬಿಡು ನಮ್ಮ ಅಪ್ಪ ಅಂತ ಹೇಳಿ
ಹಾ
ಹಾ ಹಾ.
ಅಲ್ಲಿ ನಮ್ಮ ಗಂಡ ಗಬರ್ನು ಒದ್ರಿಯಾಳ.
ಹಾ
ಹೌದ ಹೌದ್ರಿ. ಹ್ಞೂ, ಯಾರವ?
ಯಾಕ ನಿಮ್ಮ ಅವ್ವಗಳೇನು ಸತ್ತಿರನವಾಗ?
ಸತ್ತಂಗ ಕಾಣ್ತೈತೆ ಅವಾಗ.
ಅದಕ್ಕ
ಹೌದ ಹೌದ್ರಿ.
ಹಾ
ಅಲ್ಲಿ ನೀ ನೆನಿಬೇಕಾದ್ರ ಸೀರೆ ಬಿಡತ್ತೇಳಿ ಮಾನ ಮುಚ್ಕೋಬೇಕಾದ್ರ
ಹೌದು
ಯಾರನ್ನ ನೆನಿಸಾಳ?
ಜಗತ್ತದಾಗ ನನ್ನ ಕೃಷ್ಣ ಪರಮಾತ್ಮನ ನೆನೆಸ್ಯಾಳ.
ಹೌದ್.
ಹೌದು.
ನೆನೆಸ್ಯಾಳೋ ಇಲ್ಲೋ ನಿಮ್ಮ ಅಯ್ಯ ಹಾನಿ ಮಾಡಿ ಹೇಳ ಅವಿದ್ಯ.
ಹೌದ ಹೌದ್ರಿ.
ಹಾ
ಯಾಕೆ ನೆನೆಸ್ಯಾಳ?
ಯಾಕ ನೆನೆಸಾಳ?
ಏನು ಕೊಳೆಮಿ ಬಿದ್ದ ನೆನೆಸ್ಯಾಳು, ಕೊಳೆಮಿ ಇಲ್ಲದಾರ್ದ ನೆನೆಸ್ಯಾಳು?
ಹೌದ ಹೌದ್ರಿ.
ಹಾ
ಅವನ್ ಕೃಷ್ಣ ಪರಮಾತ್ಮನ ಒಂದ ಸಲ ನೆನೆಸಲಿಕ್ಕೆ
ಹ್ಞೂ ಹ್ಞೂ.
ಹೌದು
ಬಾಳ ಬಾಳ ತವದಲ್ಲಿ ನನ್ನ ಕಾಪಾಡಬಾ ಅಂತ ನೆನೆಸ್ಯಾಳ.
ಹೌದ ಹೌದ್ರಲ್ಲ.
ಹೌದು.
ಬಾಳ ತವದಲ್ಲಿ ಅವನು ಬೇಡ್ಯಾಳ.
ಹೌದ್.
ಹಾ
ಎಷ್ಟೋ ತವದಲ್ಲಿ ಅವನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಯಾಳು.
ಹೌದ ಹೌದ್ರಿ.
ಪಾದಕ್ಕೆ ಬಿದ್ದ
ಎಂತಕ್ಕೆ ಒಂದಾನೊಂದು ಟೈಮ್ದಾಗ ಏನು ಮಾಡ್ಯಾಳ
ಏನ ಮಾಡ್ಯಾಳ?
ಏನ್ ಮಾಡು?
ಅಂದ್ರ ನಂದು ರೂಪ ಬಾಳ ದೊಡ್ಡದೈತಿ ಅಂತ ನೀ ಹೇಳ್ತಿ.
ಹೌದ್.
ಹೌದು.
ಇದೇ ಹೇಳ್ಯಾಳ ಭೀಮಸೈನ್ ಏನು ಮಾಡ್ಯಾನಂತ, ಅವ ಸೀರೆ ಉಟ್ಟಾನಂತ.
ಹೌದ ಹೌದ್ರಿ.
ಹಾ
ಅವ ಅವತಾರ ತೊಡ್ಬೇಕಾದ್ರೆ ಹಿಂದ ಒಂದು ದಗದಾಗೈತಿ, ಏನಾಗೈತಿ ಗೊತ್ತಿಲ್ಲ ನಿನಗೆ ದ್ರೌಪದಿ.
ಹ್ಞೂ, ಏನಾಗೈತಿ?
ಏನಾಗೈತಿ?
ಯಾಕಂದ್ರ ಅವ್ರು ಎಲ್ಲಿ ಹೋಗಿದ್ರು?
ಹಾ
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಇತ್ತು ಯಾರಿಗೆ? ಪಾಂಡವರಿಗೆ.
ಹೌದ ಹೌದ್ರಿ.
ಹೌದು
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಇತ್ತು.
ಹೌದ್.
ಹೌದು.
12 ವರ್ಷ ಮುಗಿದು ಬಂದಿತ್ತು, 1 ವರ್ಷ ಅಜ್ಞಾತವಾಸ ಇತ್ತು.
ಹಾ
ಅದು ಅಜ್ಞಾತವಾಸ ಅಂದ್ರೆ ಅದು ಎಂಥದಿತ್ತು?
ಹ್ಞೂ, ಎಂತಾದ?
ಎಂತಾದ?
ಪಾಂಡವ್ರ ಒಳಗ 5 ಮಂದಿ ಒಳಗೆ ಯಾರ್ದಾರ ಒಂದು ಕಣ್ಣಿಗೆ ಬಿದ್ರಂದ್ರ ಹೊಳ್ಳಿ ಮತ್ತೆ ಅವ್ರಿಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಇತ್ತು.
ಹಾ ಹೌದು.
ಅದಕ್ಕಾಗಿ ಅವ್ರು ಏನು ಮಾಡಿದ್ರು, ವಿರಾಟ್ ರಾಜನ ಆಸ್ಥಾನಕ್ಕೆ ನಾವು ಹೋಗಬೇಕಂತ ತಿಳ್ಕೊಂಡು ವೇಷಧಾರಿ ಮಾಡ್ಕೊಂಡು ಹೋಗ್ಯಾರ.
ಏನ್ ಮಾಡ್ಯಾರ?
ಹೌದಾ ಹೌದ್ರಿ.
ಹೌದು.
ವೇಷಧಾರಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಈಕೆ ದ್ರೌಪದಿ ಯಾವ ತರ ತೋಟಾಳು?
ಹ್ಞೂ ಯಾವ್ದಾ?
ಹಾ.
ಸೈಲೇಂದ್ರಿ ಆಗ್ಯಾಳ. ಸೈಲೇಂದ್ರಿ
ಹೌದಾ ಹೌದ್ರಿ.
ಹೌದು.
ಸೈಲೇಂದ್ರಿ ಆಗಿ ಹೋಗ್ಯಾಳ.
ಹೌದ್.
ಹಾ.
ಹೋಗಿ ಅಲ್ಲಿ ಒಬ್ಬಿದ್ದ ಮಾಮ,
ಹೌದು.
ಹ್ಞೂ ಯಾರೆದ್ರು?
ಈ ಸೈಲೇಂದ್ರಿ ಮಾಮ ಒಬ್ಬಿದ್ದ ಅಲ್ಲಿ.
ಹಾ ಹಾ.
ಹೌದು.
ಯಾರವ?
ಯಾರವ?
ಕೀಚಕ. ಕೀಚಕ
ಹೌದಾ ಹೌದ್ರಿ.
ಏನ್ ಮಾಡಿದ?
ಕೀಚಕ ಏನು ಮಾಡ್ತಿದ್ದ?
ಏನ ಮಾಡತ್ತಿದ?
ಹಾ.
ಎಷ್ಟೋ ವರ್ಷ ಅವನ ಮದುವೆ ಆಗಿರಕ್ಕಿಲ್ಲ.
ಹಾ.
ಹೌದಾ ಹೌದ್ರಿ.
ಈಕಿನ ನೋಡಿದ ತಕ್ಷಣ ಈಕೆ ಮಾಡ್ಕೋಬೇನೋ ಅನ್ನುವಂಥದ್ದು ಆಸೆ ಆತ ಅವಾಗ ಕೀಚಕಗ.
ಹೌದು.
ಕೀಚಕಗ ಆಸೆ ಆದಾಗ ಅವ ಏನು ಹೇಳ್ತಾನು?
ಏನ್ ಹೇಳ್ತಾನ?
ಏ ಶೈಲೇಂದ್ರ, ನೀ ಎಟ್ಟಾದ್ರೂ ಇವತ್ತು ನನ್ನ ಮನ್ಸಕ್ಕೆ ಬರ್ಬೇಕಂತ ಹೇಳ್ತಾನ.
ಹೌದು.
ಮತ್ತೆ ಎಲ್ಲಿ ಹೋಗ್ಯಾಳ ನಿನ್ನ ಪಾರ್ವತಿ?
ಅವಾಗ
ಎಲ್ಲಿ ಹೋಗ್ಯಾಳ ಪಾರ್ವತಿ?
ಕಸಾದು ತೆಗ್ಯಾಕ ಹೋಗ್ಯಾಳಣ ಮಸಬಿನಾಳ ಪಾರ್ವತಿ.
ಹ್ಞೂ ಹ್ಞೂ
ಎಲ್ಲ ತಮ್ಮ ಕಬ್ಬು ಕಡಿಯಾಕ ಹೋಗ್ಯಾಳ.
ಅದನ್ನು ಮಾಡ್ತಾಳ ನೀಕೆ.
ಹ್ಞೂ ಮತ್ತ ಹ್ಞೂ ಬೆವರು
ಹೌದು, ಹ್ಯಾಂಗ ಮಾಡ್ಯಾರ?
ಮತ್ತೇನು ಮಾಡ್ತಾಳ?
ಬಯಸಬೇಕಲ್ಲ.
ಹಾಡಿಕೆ ಕಡಿಮೆ ಆದಾಗ ಅದನ್ನು ಮಾಡ್ತಾಳ.
ಹೌದು.
ಹೌದಾ ಹೌದ್ರಿ.
ಈಕೇನು ಯಾವುದೋ ಮಾಡಕ್ಕೆ ಹೇಸಕ್ಕೆಲ್ಲ ಬಿಡಿಕೆ ಅಂತ ಕೇಳ್ದಾಳ.
ಹಾ ಹಾ.
ಹಾ.
ಅದಕ್ಕ
ಏನ್ ಮಾಡ್ರು?
ಏನಾಗೈತಿ?
ಅಲ್ಲಿ ಅವು ಭೀಮಸೈನ ಕರಿಬೇಕಾದ್ರ
ಹಾ.
ಯಾಕೆ ಕರಿಯಾಕ ಹೋಗಿದಿ,
ಹೌದು.
ಹೌದಾ ಹೌದ್ರಿ.
ನನ್ನ ಕಾಪಾಡಬಾ ಅಂತ ಹೇಳಿ ಅಲ್ಲಿ ಭೀಮನ ಕರಿಯಾಕ ಈಕೆ ಹೋಗ್ಯಾಳ.
ಈಕೆ ದ್ರೌಪದಿ ಹೋಗ್ಯಾಳ.
ಹೌದು.
ಯಾಕ ನನ್ನ ಹೆಂಗ ನೀ ಮನಸ್ಸು ಮಾಡಿದೆ ಅಂದ ಬಳಕ
ಹೌದ್
ಹಾ.
ಇವತ್ತು ನಿನ್ನ ನಷ್ಟ ಮಾಡ್ತಾನೆ, ನಿನ್ನ ಹೊಡಿತನ ಅಂತ ಹೇಳಿ ಸಾಕ್ಷಾತ್ ದ್ರೌಪದಿನ ಕೀಚಕನ ಹೊಡಿಬೇಕಾಗಿತ್ತು.
ಹೌದಾ ಹೌದ್ರಿ. ಏ ಹೊಡಿಬೇಕಾಗಿತ್ತ.
ಹೊಡಿಬೇಕಾಗಿತ್ಲ
ಎಲ್ಲಿ ಹೋಗಿತ್ತು ನಿನ್ನ ಶಕ್ತಿ?
ಹೌದಾ ಹೌದ್ರಿ.
ಅವಾಗ
ಉಪ್ಪಿಟ್ಟ ತಿನ್ನಕ್ ಹೋಗಿತ್ತನ ಕೋಲೆದಾಗ?
ಹ್ಞೂ ಇಲ್ಲ
ಆಂಬಲ.
ಏನು ಹಸದಿತ್ತು?
ಹ್ಞೂ ಇಲ್ಲ.
ಹಾ.
ಏ ಇಲ್ಲ, ಚೋಡ ತಿನ್ನತೈತಿ ಈಗ.
ಮತ್ತೇನ್ ಮಾಡ್ತೈತಿ? ಡ್ಯಾಬಿ ಹಸದೈತಿ.
ಹ್ಞೂ ಕಮಿಟಿ ಅವರು ತಂದು ಕೊಟ್ಟಾರು.
ಹಾ.
ಮತ್ತ ಅದಕ್ಕ ಹಿಂಗಾಗೈತಿ ಹೊತ್ತಮ್ಮ, ಏನು ಸಿಕ್ಕದತ್ತಿ ಅಂದ.
ಹೌದಾ ಹೌದ್ರಿ.
ಹಾ.
ಅದಕ್ಕೆ ನಿನಗೆ ಹೇಳ್ತಾನೆ ಏನಾತ,
ಏನ?
ಏನಾತ?
ಆ ದ್ರೌಪದಿದಾಗ ಹಂಗಾಗೈತಿ, ನಿನ್ನ ಪಾರ್ವತಿ ರೂಪ ಎಲ್ಲಿ ಹೋಗೈತಿ?
ಹೌದು.
ಇದನ್ನ ಹೇಳಕ್ ಹೋಗಬೇಡ ನನ್ನ ಮುಂದೆ ಕಟ್ಟ ಕತಿ.
ಹೌದಾ ಹೌದ್ರಿ.
ಹಾ.
ಯಾಕಂದ್ರೆ ಅಂತ ಪಾರ್ವತಿ ರೂಪ ಇತ್ತಂದ್ರೆ ನಿನ್ನ ಶಕ್ತಿ ಇಲ್ಲಿ ಬಂದಾಗೈತಿ.
ಹಾ.
ಇಲ್ಲಿ ನಿನ್ನ ಶಕ್ತಿನ ಇಲ್ಲ, ನಿನ್ನ ಶಕ್ತಿನ ಇಲ್ಲ ಅಂತ ತಿಳ್ಕೊಂಡು ನಿನ್ನ ಪಾರ್ವತಿನ ಹೆಚ್ಚಿಲ್ಲ ಅಂತ ತಿಳ್ಕೊಂಡ ಸಾಕ್ಷಾತ್ ಅಲ್ಲಿ ಕೃಷ್ಣ ಪರಮಾತ್ಮನ ಒದ್ರ್ಯಾಳ ಸೀರಿ ಬಿಡತ್ ಹೇಳಿ ಇಲ್ಲಿ ಬಂದು ಕಾಪಾಡತ್ತೆ ಹೇಳಿ ನಮ್ಮ ಭೀಮನ ಒದ್ರ್ಯಾಳ.
ಹೌದು. ಏನ್ ಮಾಡ್ಯಾರು? ಹೌದು. ಭೀಮಸೈನ.
ಇನ್ನಾಬಕ್ಕೆದಾಳ ಈಕೆ ಪಾರ್ವತಿನ ಏನು ಮಾಡ್ಯಾಳ?
ಹಾ. ಹೌದು.
ಏನು ಮಾಡ್ಯಾಳ?
ಏನ್ ಮಾಡ್ಯಾಳು?
ಈಕೆ ಬೆನ್ನ ಭಸ್ಮಾಸುರ ಹತ್ತಿದಾಗ
ಹೌದಾ ಹೌದ್ರಿ.
ಹಾ.
ಈಕೆಯು ಯಾರನ್ನ ಕರೆದಾಳ ಅಂದ್ರೆ ನಮ್ಮ ವಿಷ್ಣು ಪರಮಾತ್ಮನ ಕರೆದಾಳ.
ಹೌದ್
ಹಾ.
ಯಾಕ ಸ್ವತಃ ನಾನ ಹೊಡಿತನ ಹೊಡಿಬೇಕಾಗಿತ್ತು.
ಹೌದಾ ಹೌದ್ರಿ.
ಅದನ್ನ ಎಷ್ಟು ಚಂದ ಮಾಡಿ ಹೇಳ್ತಾಳ ನೋಡ್ಲ.
ಮತ್ತ ಬೀಜ ಇಲ್ದವ್ರನ್ನ ಹಿಂದಿನವ್ರನ್ನೆಲ್ಲ ಕಳಿಸ್ಬೇಕಲ್ಲ, ಅವ್ರ ಹೊಡಿತಾರ ನೋಡ್ನು.
ಅವ್ರಿಗ್ಯಾರ ಇದ್ವನ
ಅಲ್ಲ, ಮಾತಾಡೋ ಮಾತು ಎಲ್ಲಿ ಹೋಗತ್ತೆ ನೋವು ಅಂತದ ತಿಳ್ಕೊ.
ಹೌದಾ ಹೌದು.
ಅದನ್ನ ವಿಚಾರ ಮಾಡಿದ್ರು ತಮಾಕಿ
ಅದಕ್ಕೆ ಈಕೆ ತಗದ ಹೆಂಗಾಗೈತಿ?
ಹ್ಞೂ ಹೆಂಗ
ಹೆಂಗಾಗೈತಿ?
ಒಟ್ಟ ನಾ ಗಂಡ ಇರ್ಲಾರ್ದ ಹಾಡದನಿ ಅಂತ ಹೇಳಾಕೈತ್ಯಾಳ.
ಹೌದು.
ಹೇಳಾಕತ್ತಾಳ?
ಅದಕ್ಕೆ ಏನಾಗಿತ್ತ,
ಹ್ಞೂ ಏನಾಗಿತ್ತು?
ಏನಾಗೈತಿ?
ಒಂದು ಊರಾಗ ಹೆಣ್ಮಗಳಿದ್ದಳತ್ತ ತಮ್ಮ.
ಹಾ ಹಾ. ಹ್ಞೂ ಹೆಣ್ಮಗಳಿದ್ಳು.
ಹಾ.
ಹೆಣ್ಮಗಳಿದ್ದಳು, ಅಕ್ಕಿ ಗಂಡ ಸಂತ 10 ವರ್ಷ ಆಗಿತ್ತತ್ತ.
ಹಾ.
ಹಾ.
ಯಾರ ಗಂಡ ಸತ್ತ?
ಹ್ಞೂ, ಇಲ್ಲಿ ಸೂರು ಬಡಿತಾಳ ಈಕೆ.
ಆಕಿ ಬೇಡ, ಆಕಿನ ದೊಡ್ಡಕಿನ ಅಂತ ತಿಳ್ಕೊ, ಮುಂದೆ ದೊಡ್ಡ ಬಾಯಿ ಮಾಡಿ ಒದರ್ತಾಳ
ಹಾ ಹಾ.
ಹಾ.
ಆಕೆ ಅಂತ ತಿಳ್ಕೊ.
ಹೌದಾ ಹೌದ್ರಿ.
ಹೌದು.
ಈಕೆ ಏನು ಮಾಡ್ಯಾಳ?
ಏನ್ ಮಾಡು?
ಈ ವಿದ್ಯಾನ ಗಂಡ ಸತ್ತ 10 ವರ್ಷ ಆಗಿದ್ದಾತ.
ಹಾ.
ಗಂಡ 10 ವರ್ಷ ಆದ ಮೇಲತ್ತ ಸತ್ತ 10 ವರ್ಷ ಆಗೈತಿ, ಮಾತು ಹೊಟ್ಟಿಲೆ ನಿತ್ತಳತಿಕ್ಕಿ ಮಸಬಿನಾಳ ವಿದ್ಯೆ.
ಹೌದು. ಗಾಂಡು ಸತ್ತ ಮೇಲತ್ತ.
ಯಾಕೆ ಹೇಳ್ಬೇಕಾಗೈತಿ ನಿಮ್ಗೆ? ಏನಾರ ತಿಳಿದೈತನ?
ಹ್ಞೂ, ಯಾಕ?
ಒಟ್ಟ ಗಂಡ ಇರ್ಲಾರ್ದನ ಹಡ್ದನಿ ಅಂತ ಹೇಳ್ಯಾಳ,
ಹಾ.
ಹೌದ್
ಅದಕ್ಕೆ ಇದನ್ನ ಹೇಳ್ಬೇಕಾಗೈತಿ.
ಹೌದಾ ಹೌದ್ರಿ.
ಅಕ್ಕಿ ಗಂಡ ಸತ್ತ 10 ವರ್ಷ ಆದ ಮೇಲೆ ಮಾತು ಹೊಟ್ಟಿಲೆ ನಿತ್ತಳತ್ತ.
ಹಾ.
ಇದು ಸುದ್ದಿ ಎಲ್ಲಿ ಹೋತ?
ಎಲ್ಲಿ ಹೋತ?
ಎಲ್ಲಿ ಹೋತ?
ಊರ ಜನಕ್ಕೆಲ್ಲ ಗೊತ್ತಾತು ಮಾಸ್ತರ್,
ಹೌದಾ ಹೌದ್ರಿ.
ಹಾ.
ಊರ ಜನಕ್ಕೆಲ್ಲ ಗೊತ್ತಾತು. ಮಸಬಿನಾಳ ವಿದ್ಯಾನ ಕೇಳ್ತಾರ, ಏನತ್ತ?
ಏನದು?
ಏನಾತ?
ಏನ ತಂಗಿ, ಏನಿದೆ ನಿನ್ನ ಜಲಮ?
ಹೌದ್
ಗಂಡ ಸತ್ತ 10 ವರ್ಷ ಆಗೈತಿ, ಮತ್ತು ಹೊಟ್ಟಿಲಿ ನಿಂತದ ಏನಿದ ಅಂದ್ರತ್ತ ಅವ್ರ ಮಂದಿ ಎಲ್ಲ.
ಹೌದಾ ಹೌದ್ರಿ.
ಹಾ.
ಅಂದಾಗ ಈಕ ಮಸಬಿನಾಳ ವಿದ್ಯೆ ಏನಂದಳತ್ತ?
ಏನದು?
ಏ ನೀವು ಯಾರು ಏನೂ ಹೇಳೋದು ಸಂಬಂಧ ಇಲ್ಲ ನನಗಂದಳತ್ತ ಊರ ಜನಕ್ಕ.
ಹಾ.
ಏಕೆ ನಮ್ಮ ಮಾತ ಕೇಳವಾಳು, ಈಕಿನ ಊರಾಗ ಇಟ್ಕೊಂಡು ಏನು ಮಾಡೋಣ ಅಂತ ತಿಳ್ಕೊಂಡು ಈಕಿನ ಪಂಚಾಯತಿ ಕಾಟಿ ಕರ್ಕೊಂಡ್ ಹೋದ್ರತ್ತ ಮಸಬಿನಾಳ ವಿದ್ಯಾನ.
ಹಾ.
ಎಲ್ಲಿ ಕರ್ಕೊಂಡ್ ಹೋದ್ರ ತಮ್ಮ?
ಹ್ಞೂ, ಎಲ್ಲಿ?
ಪಂಚಾಯತಿ ಕಟ್ಟಿಗೆ.
ಪಂಚಾಯತಿ ಕಾಟಿ ಕರ್ಕೊಂಡು ಹೋದ್ರ.
ಹೌದಾ ಹೌದ್ರಿ.
ಹಾ.
ಕರ್ಕೊಂಡು ಹೋದಾಗ ಈಕಿನ ನಿಲ್ಲಿಸಿ ಕೇಳ್ತಾರೆ ಹಿರಿಯಾರ, ಏನತ್ತ?
ಏನದು?
ಏನಾತ?
ಏನಾತಂಗಿ ನಿನ್ನ ಗಂಡ ಸಾತ್ ಎಷ್ಟು ವರ್ಷ ಆತು ಅಂತ ಕೇಳಿರತ್ತ ಅವ್ರ ಮಸಬಿನಾಳ ವಿದ್ಯಾನ.
ಹೌದಾ ಹೌದ್ರಿ.
ಹಾ.
ಯಾಕ್ರಿ ನನ್ನ ಗಂಡ ಸತ್ತ 10 ವರ್ಷ ಆಗಿರ್ಬೇಕು ಯಾಕ ಅಂದಳತ್ತ ಅವ್ರಿಗೆ ಹಿರಿಯಾರಿಗೆ.
ಹಾ ಹಾ. ಹೌದ್.
ಅಂದಾಗ ಅವ್ರು ಏನಂದ್ರತ್ತ?
ಹ್ಞೂ, ಏನಾತಾರು?
ಏನಂದ್ರು?
ಏನ ಗಂಡ ಸತ್ತ 10 ವರ್ಷ ಆಗೈತೆ ಅಂತ ಹೇಳ್ತಿ, ಮತ್ತು ಹೊಟ್ಟಿಲೆ ಆಗೈತಿ, ನಿನ್ನ ಜಲಮಕ್ಕ ನಾಚಿಕ ಬರಂಗಿಲ್ಲ ನಾ ಅಂದ್ರ ತಿಕ್ಕಿಗೆ.
ಹ್ಞೂ, ಹೇಳ್ತಿ.
ಹಾ.
ಹ್ಞೂ, ಈಕಿಗೆ ಹೇಳಿದಾಗ.
ಅಂದಾಗ ಈಕೆ ಏನಂದ್ರತ್ತ?
ಹ್ಞೂ, ಏನತ್ತಾಳು?
ಏನಂದ್ರು?
ಏನ್ರಿ ನನ್ನ ಗಂಡ ಸತ್ತ 10 ವರ್ಷ ಆಗಿರ್ಬೇಕ, ನನ್ನ ಗಂಡ ಸತ್ತ 10 ವರ್ಷ ಆಗಿರ್ಬೇಕು,
ಹಾ ಹಾ.
ಹಾ.
ಊರಾಗಿನ ಗಂಡ ಮಕ್ಕಳೆಲ್ಲ ಏನು ಸತ್ತಾರನ ಅಂದಳತ್ತ.
ಎಂತ ಕೇಳಾಕಿ?
ಅದಕ್ಕೆ ನಿನಗೆ ಯಾಕೆ ಲೌಕಿಕದಾಗ ಹೇಳತ್ತೇನೆ ಅಂದ್ರ,
ಹ್ಞೂ, ಯಾಕ?
ಹಾ.
ಗಂಡ ಇರ್ಲಾರ್ದಾದ್ರ ಹಿಂಗ ಹಡಿತಿ,
ಹ್ಞೂ, ಅಲ್ಲಿ ಒಬ್ಬ ಬೇಕ.
ಹಾ.
ಅಲ್ಲಿ ಒಬ್ಬ ಬೇಕಲ್ಲ, ಮತ್ತ
ಹೌದಾ ಹೌದ್ರಿ.
ಅಲ್ಲಿ ಒಬ್ಬ ಬೇಕ.
ಹಾ ಹಾ.
ಅದಕ್ಕೆ ಗಂಡ ಇರ್ಲಾರ್ದ ಹಿಂಗ ಹಡಿತಿ, ಗಂಡ ಇದ್ರ ಹಂಗ ಹಡಿತಿ, ಹೆಂಗ ಹಡಿತಿ ನೀನ ವಿಚಾರ ಮಾಡಕ್ವ.
ಹೌದ್ ಹೌದಾ ಹೌದ್ರಿ.
ಹಂಗ ಹಡದೆ ಅಂದ್ರೆ ಹೆಸರು ಬೇರೆ ಐತಿ, ಹಿಂಗ ನನ್ನ ತೇಕ ಬಂದು ಹಡದೆ ಅಂದ್ರೆ ಅದಕ್ಕೊಂದು ಹೆಸರು ಬೇರೆ ಐತಿ.
ಹೌದ್
ಹಾ.
ಜಗತ್ತದಾಗ ಆ ಜಗತ್ತದಾಗ ಗಂಡನಿಂದ ಜನ್ಮ ಮಾಡಿದಂದ್ರೆ ಅದೊಂದು ದಗದ ಬೇರೆ ಐತಿ.
ಹೌದಾ ಹೌದ್ರಿ. ಹಾ ಹಾ.
ಹಾ.
ಹೆಂಗ ಜನ್ಮ ಮಾಡ್ಬೇಕಾಗೈತಿ?
ಹ್ಞೂ, ಹೆಂಗ?
ಹೆಂಗ?
ಹೆಂಗ ಜನ್ಮ ಮಾಡ್ಬೇಕಾದ್ರ ನಿನ್ನಂಗ ಮಾಡ್ತಾನಂದ್ರ ಮತ್ತೊಬ್ರಿಗೆ ಕಲಿಸು ಹಾದಿ.
ಹೌದಾ ಹೌದ್ರಿ.
ಹಾ.
ನಿನ್ನಂಗ ಜನ್ಮ ಮಾಡಬೇಡ ಜಗತ್ತದಾಗ.
ಹಾ ಹಾ.
ಹೌದು.
ಹೆಂಗ ಜನ್ಮ ಮಾಡ್ಬೇಕಾಗೈತಿ ಅಂದ್ರ
ಹ್ಞೂ, ಹೆಂಗ?
ಹೌದು.
ಇನ್ನ ಬಕ್ಕೆದಾಳ.
ಹ್ಞೂ, ಯಾರ?